Sanjevani.
ಇವತ್ತು ನಮ್ಮ ಭ್ರಷ್ಟ ಉಪವಿಭಾಗಾಧಿಕಾರಿಯಾದಂಥ ಪ್ರಮೋದ್ ಪಟೇಲ್ ವಿರುದ್ಧವಾಗಿ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಆ ಹೋರಾಟದ ವಿಚಾರವಾಗಿ ನಾವು ಇವತ್ತು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಅವ್ರನ್ನ ಇಮಿಡಿಯೇಟ್ಲಿ ಸಸ್ಪೆಂಡ್ ಮಾಡಬೇಕು. ಯಾಕಂದರೆ ಅವರು ದಲಿತರಿಗೆ ವಂಚನೆ ಮಾಡಿ ಬೇರೆಯವರ ಕಡೆಯಿಂದ ಹಣವನ್ನು ಪಡೆದು ಅವ್ರಿಗೆ ಮುಖ್ಯವಾದಂಥ ಬೇಕಾಗಿರ್ತಕ್ಕಂಥ ನಮ್ಮ ಕೇಂದ್ರದ ಸಚಿವರಾದಂಥ ಕುಮಾರಸ್ವಾಮಿರವರ ಬಲಗೈ ಬಂಟನಾದಂಥ ಆಶೀಶ್ರವರ ಮುಖಾಂತರ ಹಣದ ವ್ಯವಹಾರಗಳನ್ನು ನಡೆಸಿ ದಲಿತರಿಗೆ ಮೋಸ ಮಾಡಿ ದಲಿತರ ವಿರೋಧಿಗಳಿಗೆ ಆದೇಶ ಮಾಡಿಕೊಟ್ಟಿದ್ದಾರೆ. ಮುಂದೆನೂ ನಾವು ಅವರ ವಿರುದ್ಧವಾಗಿ ನಾವು ಹಿಂದೆ ಹೋರಾಟ ಮಾಡಿದ್ವಿ. ಆ ಹೋರಾಟ ಮಾಡೋದು ಮನವಿ ಸಲ್ಲಿಸ್ತೀವಿ. ಇದು ಎರಡನೇ ಹೋರಾಟ ಮಾಡ್ತಾ ಇದ್ದೀವಿ. ಅವ್ರ ವಿರುದ್ಧವಾಗಿ ನಾವು ಹಲಸೂರು ಪೊಲೀಸ್ ಸ್ಟೇಷನ್ನು ಮತ್ತು ಬ ಚಿಕ್ಕಜಾಲ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ವಿ. ಅವ್ರ ವಿರುದ್ಧವಾಗಿ ದೂರು ದಾಖಲಿಸಬೇಕು. ದೂರು ದಾಖಲಿಲ್ಲ ಅಂದರೆ ಮುಂದಿನ ತಿಂಗಳು ಇನ್ನೂ ಬೃಹತ್ ಚ- ಚಳವಳಿಯನ್ನು ಮಾಡ್ತೀವಿ ಅಂತ ಹೇಳ್ತಾ ಈ ಒಂದು ಹೋರಾಟದ ಮನವಿಯನ್ನು ನಾವು ಕೊಡ್ತಾ ಇದ್ದೀವಿ ಇವತ್ತು. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್. ನನ್ನ ಹೆಸರು ಬಿ ಆರ್ ಮುನಿರಾಜು, ರಾಷ್ಟ್ರೀಯ ಅಧ್ಯಕ್ಷರು, ಜೈ ಭೀಮ್ ಅಖಿಲ ಭಾರತ ದಲಿತ ಯುವ ಸಂಘ.